ನಮಸ್ಕಾರ, ನಾವು PHPಯ ಆರನೇ ಭಾಗಕ್ಕೆ ಬಂದಿದ್ದೀವಿ. ಈ ಭಾಗದಲ್ಲಿ PHP ಕೋಡಲ್ಲಿ ಅದರ ಒಳಗಡೆ HTML ಅನ್ನು ಹೇಗೆ ಬಳಸ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಯಾಕೆಂದರೆ PHP ಕೋಡನ್ನು ಬರೆಯುವಾಗ, ಅಂದರೆ PHPಯಲ್ಲಿ ವೆಬ್ಸೈಟನ್ನು ಬರೆಯುವಾಗ ಮಧ್ಯ ಮಧ್ಯೆ ನಮಗೆ HTML ಕೋಡನ್ನು ಹಾಕೋದು ಕೂಡ ತುಂಬ ಅಗತ್ಯ ಬೀಳುತ್ತೆ. ಡಿಸ್ಪ್ಲೇ ಮಾಡಬೇಕಾದಂಥ ಅಗತ್ಯ ಬಂದೇ ಬರುತ್ತೆ. ಹಾಗಾಗಿ PHP ಒಳಗಡೆ HTML ಅನ್ನು ಹೇಗೆ ಬರಿಬೋದು ಅನ್ನೋದನ್ನು ನೋಡೋಣ ಇವಾಗ. ಇನ್ನೊಂದು ವಿಷಯ ಏನಂದರೆ, ನೀವು PHPಗೆ ಬರುವ ಮೊದಲು HTML ಬಗ್ಗೆ ಒಂದಿಷ್ಟು ತಿಳ್ಕೊಂಡಿರಲೇಬೇಕಾಗತ್ತೆ. ಯಾಕಂದರೆ HTML ಗೊತ್ತಿಲ್ಲದೇನೆ PHP ಮಾತ್ರ ಬರಿತೀನಿ ಅಂದರೆ ಕಷ್ಟ ಆಗುತ್ತೆ. ಯಾಕಂದರೆ PHP ಉಪಯೋಗಿಸೋದೇ HTML front ಎಂಡಲ್ಲಿ ಇರುತ್ತೆ, ಬ್ಯಾಕ್ ಎಂಡಲ್ಲಿ PHP ಬೇಕಾಗತ್ತೆ. ನಾವು ಕೇವಲ ಬ್ಯಾಕ್ ಎಂಡ್ ಮಾತ್ರ ಎಕ್ಸ್ಪರ್ಟ್ ಆಗಿರ್ತೀವಿ ಅಂದರೆ HTML ಏನೂ ಗೊತ್ತಿಲ್ಲ ಅಂದರೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ. HTML ಪೂರ್ತಿ ಅಲ್ಲದೆ ಹೋದರೂ ಒಂದಿಷ್ಟಾದರೂ ತಿಳ್ಕೊಂಡಿರಬೇಕು. ಯಾಕಂದರೆ ಅವೆರಡು ಜೊತೆ ಜೊತೆಯಾಗಿಯೇ ಇರುವಂಥ ಒಂದು ಕೋಡಿಂಗ್ ಸಿಸ್ಟಮ್ ಆಗುತ್ತೆ. ಅಂದರೆ ಬ್ಯಾಕ್ ಎಂಡ್ನಲ್ಲಿ PHP work ಮಾಡಿದರೆ ಅದು ಫ್ರಂಟ್ ಎಂಡಲ್ಲಿ HTML ಮೂಲಕ ಡಿಸ್ಪ್ಲೇ ಆಗ್ತಿರುತ್ತೆ. ಅದು ಹೇಗೆ ಡಿಸ್ಪ್ಲೇ ಆಗಬೇಕು ಅನ್ನೋದು ಕೂಡ PHPಗೆ ಸ್ವಲ್ಪ ಅಗತ್ಯ ಆಗುತ್ತೆ. ಮೊದಲಿಗೆ PHPಯಲ್ಲಿ ನಿಮ್ಮ ಕಂಪ್ಯೂಟರ್ನಲ್ಲಿ ವರ್ಕ್ ಮಾಡಬೇಕಂದಾಗ ಲೋಕಲ್ ಹಾಸ್ಟ್ ಸರ್ವರ್ ಇದೇನಿದೆ XAMP ನಾನು ಹೇಳ್ತಾ ಇದ್ದೇನೆ, ಅದನ್ನು ಓಪನ್ ಮಾಡ್ಕೊಂಡಿರಬೇಕು ಪ್ರತಿ ಸಲನೂ. ಅದು ರನ್ನಿಂಗ್ನಲ್ಲಿ ಇರುವಂಥ ಸಮಯದಲ್ಲಿ ನಿಮ್ಮ PHP editor ಯಾವುದಾದ್ರೂ ಇರ್ಬೋದು. ನಾನು ಇದ್ರ ಬಗ್ಗೆ ಈ ಹಿಂದೆಯೇ ತಿಳಿಸಿದ್ದೀನಿ. ಒಂದು ಒಳ್ಳೆಯ PHP editor ನಿಮಗೆ ಬೇಕಾಗತ್ತೆ. ನಾನು PHP designer 8 ಅನ್ನೋದನ್ನು ಯಾವಾಗಲೂ ಉಪಯೋಗಿಸ್ತೀನಿ. ನೀವು ಇದೇ ರೀತಿ ಬೇರೆ ಯಾವುದಾದ್ರೂ ಉಪಯೋಗಿಸ್ಬೋದು. PHPಯಲ್ಲಿ ಒಂದೇನೆಂದರೆ ಎಡಿಟರ್ ತುಂಬ ಮುಖ್ಯ ಆಗುತ್ತೆ. IDE ಅಂತ ಹೇಳ್ತಾರೆ. ಯಾಕಂದರೆ ನಾವು ಟೈಪ್ ಮಾಡುವಾಗ ಅದು ನಮಗೆ ಆ ಕೋಡನ್ನು ತಕ್ಷಣಕ್ಕೆ ಸಜೆಸ್ಟ್ ಮಾಡ್ತಾ ಇರಬೇಕು. ಆಗ ಮಾತ್ರ ನಾವು ವೇಗವಾಗಿ ಕೋಡನ್ನು ಬರ್ಕೊಂಡು ಹೋಗಲಿಕ್ಕೆ ಆಗುತ್ತೆ. ಇಲ್ಲಾಂದರೆ ಒಂದೊಂದು ಸ್ಪೆಲ್ ಮಿಸ್ಟೇಕ್ ಆಗಿದ್ದರೆ ಅದು ತುಂಬ ತೊಂದರೆ ಕೊಡುತ್ತೆ. ಹೊಸ ಫೈಲನ್ನು ತೆರೆದು ಇದನ್ನು ಸೇವ್ ಮಾಡಿ. ನೀವು ಕ್ರಿಯೇಟ್ ಮಾಡಿರುವಂಥ ಫೋಲ್ಡರ್ ಯಾವುದಿದೆ ಅದರಲ್ಲಿ, ಅಂದರೆ ನಾನು learn PHP ಅಂತ ಕ್ರಿಯೇಟ್ ಮಾಡಿದ್ದೇನೆ. ಇಲ್ಲಿ ಈ ಫೈಲ್ಗೆ ಒಂದು ಹೆಸರನ್ನು ಕೊಡಿ, use HTML in PHP .php.
ಫೈಲ್ ನೇಮ್ ಏನಾದರೂ ಇರ್ಬೋದು, ಅದರ ಕೊನೆಯಲ್ಲಿ ಈ ಎಕ್ಸ್ಟೆನ್ಷನ್ ಏನಿದೆ .php ಅನ್ನೋದು ಅದು ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಇದನ್ನು ಕಾಪಿ ಮಾಡಿಕೊಂಡು ಸೇವ್ ಕೊಟ್ಟಿದ್ದೀನಿ. ಈ ಫೈಲ್ ಈಗ ಸೇವ್ ಆಗಿದೆ. ಈಗ ನಾನು ಹೇಳ್ತಾ ಇದ್ದೆ PHP ಒಳಗಡೆ ನಾವು HTML ಅನ್ನು ಬರಿಬೇಕು ಅಂತ. ಮೊದಲಿಗೆ ಈ ಫೈಲ್ ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅಂತ ಒಮ್ಮೆ ಚೆಕ್ ಮಾಡೋಣ. ಅದು ತುಂಬ ಸುಲಭವಾಗಿ ಎಕೋ ಸ್ಪೇಸ್ ಕೊಟೇಶನ್ ಒಳಗಡೆ ನೀವು ಏನಾದರೂ ಬರಿಬೋದು. ಹಲೋ ವರ್ಲ್ಡ್ ಅನ್ನೋದು ಒಂದು ಟೆಸ್ಟಿಂಗ್ ಪದಗಳಾಗಿ ಇದೆ. ಪ್ರತಿ ಲೈನ್ನ ಕೊನೆಯಲ್ಲಿ ಸೆಮಿಕೋಲನನ್ನು ಹಾಕಲೇಬೇಕು. ಹೀಗೆ ಮಾಡಿ ಫೈಲನ್ನು ಸೇವ್ ಮಾಡಿ. ಈಗ ನಿಮ್ಮ ಬ್ರೌಸರನ್ನು ತೆರೆದು ಇಲ್ಲಿ ಆ ಡೈರೆಕ್ಟ್ರಿಯನ್ನು ಬರಿಬೇಕು ಅಡ್ರೆಸ್ ಬಾರ್ನಲ್ಲಿ. ಲೋಕಲ್ ಹಾಸ್ಟ್ ಏನು ಅನ್ನೋದು ಈಗಾಗಲೇ ಹೇಳಿದ್ದೀನಿ. ಅಂದರೆ ನಮ್ಮ XAMPP server ಏನು ಸೇವ್ ಆಗಿದೆ ಅದು ರನ್ನಿಂಗ್ನಲ್ಲಿರುವಾಗ ಲೋಕಲ್ ಹಾಸ್ಟ್ ಆಗಿ, ಅಂದರೆ ನಮ್ಮ ಕಂಪ್ಯೂಟರೇ ಒಂದು ಸರ್ವರ್ ಆಗಿ ವರ್ಕ್ ಆಗುತ್ತೆ. /learn PHP ಅಂದರೆ ನಮ್ಮ ಫೈಲ್ಗಳು ಸೇವ್ ಆಗಿರುವಂಥ ಡೈರೆಕ್ಟ್ರಿ ಅದು. ಆ ನಂತರ ಸ್ಲ್ಯಾಶ್ ನಮ್ಮ ಫೈಲ್ ನೇಮನ್ನು ಬರಿಬೇಕು. ಇದೇನಿದೆ ನಾನು ಕ್ರಿಯೇಟ್ ಮಾಡಿರುವಂಥ ಹೊಸ ಫೈಲ್ use-html-in-php.php, ಇದು ಎಕ್ಸ್ಟೆನ್ಷನ್. ಈಗ ಎಂಟರ್ ಕೊಡಿ. ಇಲ್ಲಿ ಹಲೋ ವರ್ಲ್ಡ್ ಅನ್ನೋದು ನಾನು ಏನು ಆ ಫೈಲ್ನಲ್ಲಿ ಬರೆದಿದ್ದೀನಿ, ಎಕೋ ಕೊಟ್ಟಿದ್ದೀವಲ್ಲ ಅದು ಇಲ್ಲಿ ಎಕೋ ಆಗ್ತಾ ಇದೆ. ಅಂದರೆ PHP ಸರಿಯಾಗಿ ವರ್ಕ್ ಆಗ್ತಾ ಇದೆ, ಸರ್ವರ್ ರನ್ನಿಂಗ್ನಲ್ಲಿದೆ, PHP server ಸರಿಯಾಗಿ ವರ್ಕ್ ಆಗ್ತಾದೆ ಅಂತ ನಮಗೆ ಗೊತ್ತಾಯಿತು. ಈಗ ಈ PHP ಒಳಗಡೆ HTML ಕೋಡನ್ನು ಹೇಗೆ ಹಾಕೋದು ಅನ್ನೋದನ್ನು ನೋಡೋಣ. ನಾವು HTML ನಿಮಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಹೋದರೂ ನನ್ನ ಚಾನಲ್ನಲ್ಲೇ HTML ಸರಣಿ ಕೂಡ ಇದೆ, ಅದನ್ನು ನೀವು ತಿಳ್ಕೊಬೇಕಾಗತ್ತೆ. HTMLನಲ್ಲಿ ನಾವು ಒಂದು ಹೆಡ್ಡಿಂಗನ್ನು ಬರೆಯುವಾಗ ಈ ರೀತಿ ಬರಿತೀವಿ. H1 ಅಂದರೆ H1 ಇದು, ಇದರ ಬಗ್ಗೆ ಎಲ್ಲ ನಿಮ್ಮ HTML ಕ್ಲಾಸ್ನಲ್ಲಿ ಬರುತ್ತೆ. ಇದರ ಒಳಗಡೆ ಒಂದು ಕಂಪನಿ ನೇಮ್ ಇರ್ಬೋದು, ಅಥವಾ ಹೆಲೋ ವರ್ಲ್ಡ್ ಇದೇ ಇರ್ಬೋದು. ಈ ರೀತಿ ನಾವು ಬರೆಯೋದನ್ನು ನೋಡಿದ್ದೀವಿ.
ಈಗ ನಾನು PHP ಹೊರಗಡೆ ಇದನ್ನು ಬರೆದು ಸೇವ್ ಮಾಡಿದ್ದೀನಿ. ಬ್ರೌಸರ್ನಲ್ಲಿ ಅದು ಹೆಲೋ ವರ್ಲ್ಡ್ ಕಂಡೇ ಕಾಣಿಸುತ್ತೆ, ಅದರಲ್ಲೇನು ವಿಶೇಷ ಇಲ್ಲ. ಈ ಕೋಡನ್ನು ನೀವು PHP ಒಳಗಡೆ ಬಳಸುವಾಗ ಎಕೋ ಈ ಕೊಟೇಶನ್ ಏನಿದೆ ಅದರ ಒಳಗಡೆ ಹಾಕಬೇಕು. ಈ ರೀತಿ ಈ HTML code ಸಮೇತ ಅದರ ಒಳಗಡೆ ಇರಬೇಕು. ಈಗ ಫೈಲ್ ಸೇವ್ ಮಾಡಿ ಬ್ರೌಸರ್ನಲ್ಲಿ ಚೆಕ್ ಮಾಡಿ, ಸೇಮ್ ಹೆಲೋ ವರ್ಲ್ಡ್ ತೋರಿಸುತ್ತೆ. ಇದೇ ರೀತಿ ನೀವು ಎಕೋ h2 ಟೆಕ್ಸ್ಟನ್ನು ನಾನು ಕರ್ನಾಟಕ ಅಂತ ಬದಲಾಯಿಸಿದ್ದೇನೆ. ರೀಲೋಡ್ ಮಾಡಿದರೆ ಇದು h1 ಆಯಿತು, ಇದು h2 ಆಯಿತು. ಈ ರೀತಿ PHP ಒಳಗಡೆ HTML ಕೋಡನ್ನು ಬರಿಬೋದು. ಈಗ ಇನ್ನೂ ಒಂದು ಎಕ್ಸಾಂಪಲ್ ಹೇಳೋದಾದರೆ ಹೀಗೆ ಕೂಡ ಬರಿಬೋದು. ಇದಕ್ಕೆ ಒಂದು ವೇರಿಯೇಬಲ್ ಕೊಡೋದಾದರೆ variable 1 equal hello world. ಈಗ ಈ ವೇರಿಯೇಬಲನ್ನು ನೀವು ಎಲ್ಲಿ ಬೇಕಾದರೂ ಎಕೋ ಮಾಡ್ಬೋದು. ವೇರಿಯೇಬಲ್ ಎಕೋ ವೇರಿಯೇಬಲ್ 1 ಡಿಸ್ಪ್ಲೇ ಆಗುತ್ತೆ. ಅಂದರೆ ಈ ವೇರಿಯೇಬಲ್ 1ನ ವ್ಯಾಲ್ಯೂ ಏನಿದೆ ಅಂದರೆ ಈಕ್ವಲ್ ಹಾಕಿದ ಮೇಲೆ ಅದರ ವ್ಯಾಲ್ಯೂ ಮುಂದ್ಗಡೆ ಬರುತ್ತೆ. ವ್ಯಾಲ್ಯೂ h1 hello world ಇದೆ, ಅದನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ HTML ಅನ್ನು ಕೂಡ ನಾವು ಒಂದು ವೇರಿಯೇಬಲ್ನಲ್ಲಿ ಅಥವಾ ಈ ಸಿಂಗಲ್ ಕೊಟೇಶನ್ ಒಳಗಡೆ ಬರಿಬೋದು. ಉದಾಹರಣೆಗೆ ಒಂದು ಡಿವ್ ಟ್ಯಾಗನ್ನು ಹಾಕಬೇಕಂದ್ರೆ ಸ್ಟೈಲ್ CSS ಸ್ಟೈಲನ್ನು ಈ ರೀತಿ ಬರಿತೀವಿ. ಬ್ಯಾಕ್ಗ್ರೌಂಡ್ ಕಲರ್ ಇದು ಯಾವುದೋ ಒಂದು ಕಲರ್ ಇದೆ. ಓಕೆ, ಇಲ್ಲಿ ನಾನು H1 ಟ್ಯಾಗನ್ನು div ಒಳಗಡೆ ಹಾಕಿದ್ದೇನೆ. ಇದಿಷ್ಟನ್ನು ಈಗ ಸೇಮ್ ವೇರಿಯೇಬಲ್ ಒಳಗಡೆ ಕೊಡ್ಬೋದು. ನೀವಿಲ್ಲಿ ಸರಿಯಾಗಿ ಗಮನಿಸಬೇಕು, ಇದು ಯಾವಾಗಲೂ ಈ ಸಿಂಗಲ್ ಕೋಟ್ ಒಳಗಡೆನೆ ಇರಬೇಕು. ಹೀಗೆ ಇದನ್ನು ಬ್ರೌಸರ್ನಲ್ಲಿ ನೋಡಿದರೆ ನೋಡಿ, ನಾವೊಂದು ಬ್ಯಾಕ್ಗ್ರೌಂಡ್ಗೆ ಒಂದು ಕಲರ್ ಕೊಟ್ಟಿದ್ದೀವಿ, ಅದು ಇಲ್ಲಿ ಕಾಣಿಸ್ತಾ ಇದೆ. ಅದನ್ನು ಗ್ರೀನ್ ಮಾಡ್ತೇನೆ. ಹೀಗೆ ಡಿವ್ನ ಬ್ಯಾಕ್ಗ್ರೌಂಡ್ ಗ್ರೀನ್ ಇದೆ, ಅದರ ಒಳಗಡೆ H1 ಅಂದರೆ ಹೆಡಿಂಗ್ 1 ಟೆಕ್ಸ್ಟ್ ಇದೆ. ಕಲರ್ ಕೋಲನ್ ವೈಟ್ ಸೆಮಿಕೋಲನ್ ಅಂದರೆ ಸ್ಟೈಲ್ ಅದು. ಹೀಗೆ ಪ್ಯಾಡಿಂಗ್ ಕೋಲನ್ 20 ಪಿಕ್ಸೆಲ್ ಸೆಮಿಕೋಲನ್ ಅಂದರೆ ಕ್ಲೋಸ್. ನೀವು CSS ಬಗ್ಗೆ ನಮ್ಮ HTML ಪಾಠ ಸರಣಿಯಲ್ಲಿ ತಿಳ್ಕೊಳ್ಬೋದು, ಗೊತ್ತಿಲ್ಲ ಅಂದರೆ ಈ ರೀತಿ ಸ್ಟೈಲನ್ನು ಕೊಡ್ಬೋದು. ಅಂದರೆ ಇದು ಪೂರ್ತಿ PHP ಒಳಗಡೆ ಇರುವಂಥ HTMLನಿಂದ ಡಿಸ್ಪ್ಲೇ ಆಗ್ತಾ ಇದೆ. ಇದು ನಿಮಗೆ PHP ಒಳಗಡೆ ಅಥವಾ PHPಯ ಉಪಯೋಗಗಳನ್ನು ತಿಳ್ಕೊಳ್ತಾ ಹೋದಾಗೆ, ಈಗ ಉದಾಹರಣೆಗೆ ಇದಿಷ್ಟು ದೊಡ್ಡ ಕೋಡನ್ನು ನಾವು ಒಂದು ಚಿಕ್ಕ ಒಂದು ವೇರಿಯೇಬಲ್ಗೆ ವ್ಯಾಲ್ಯೂ ಆಗಿ ಕೊಟ್ಟಿದ್ದೀವಿ. ಈ ವೇರಿಯೇಬಲ್ನ ನೀವು ಸುಲಭವಾಗಿ ಎಷ್ಟು ಸಲ ಎಲ್ಲಿ ಬೇಕಾದರೂ ಉಪಯೋಗ ಮಾಡಿಕೊಳ್ಬೋದು. ಹೀಗೆ ಒನ್ ಬೈ ಒನ್ ಬರುತ್ತೆ. ಅಂದರೆ ನಾವು ಈಗ ಇಲ್ಲಿ 4 ಸಲ ಹಾಕಿದ್ದೇನೆ. ಇದೇ 4 ಸಲ ಇಷ್ಟು ಕೋಡನ್ನು ಬರಿಬೇಕಿತ್ತು ಅಂದರೆ, ಅಥವಾ ಇದಕ್ಕಿಂತ ಜಾಸ್ತಿ ಇರ್ಬೋದು HTML code, ಅದನ್ನು 4 ಸಲ ಬರಬೇಕು ಅಂದರೆ 4 ಸಲನೂ ಅಷ್ಟು. ಈಗ ಇಲ್ಲಿ 50 ಲೈನ್ ಇತ್ತು ಅಂತ ತಿಳ್ಕೊಳ್ಳಿ, ಈಗ ಬರೀ 3 ಲೈನ್ ಇದೆ. 3 ಲೈನ್ನ ಬದಲು ಇನ್ನೂ ಏನೇನೋ ಬರೆದು ನಾವು 50 ಲೈನ್ ಮಾಡ್ತೀವಿ. ಆ 50 ಲೈನು 4 ಸಲ ಅಥವಾ 5 ಸಲ ಬರಬೇಕು ಅಥವಾ ಅದಕ್ಕಿಂತ ಹೆಚ್ಚಿಗೆ ಸಲ ಬರಬೇಕು, ಡಿಸ್ಪ್ಲೇ ಆಗಬೇಕಂತ ಇದ್ದವಾಗ ಅಷ್ಟು ಲೈನನ್ನು ನಾವು ಈಗ ಉದ್ದಕ್ಕೆ ಬರ್ಕೊಂಡೋಗಿ ಅಲ್ಲಿ ಒಂದೊಂದು ಲೈನಲ್ಲೂ ಏನಾದರೂ ಚೇಂಜಸ್ ಇದ್ದಾವಾಗ ಅದನ್ನು ಹುಡುಕಿ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ಈ PHPಯಲ್ಲಿ ಅದನ್ನು ತುಂಬ ಸುಲಭವಾಗಿ ಒಂದು ಕಡೆ ಬರೆದ್ರೆ ಸಾಕು, ಅದನ್ನು ಬರೀ ಸಿಂಗಲ್ ಕೊಟೇಶನ್ ಒಳಗಡೆ ಹಾಕಿ ಈ ಥರ ಒಂದು ವೇರಿಯೇಬಲ್ ಹೆಸರನ್ನು ಕೊಟ್ಟು ಅದಕ್ಕೆ ವ್ಯಾಲ್ಯೂ ಆಗಿ ಕೊಟ್ಟಿದ್ದೀವಿ.
ಆ ವೇರಿಯೇಬಲ್ನ ನೀವು ಎಲ್ಲಿ ಬೇಕಾದರೂ ಆ ಪುಟದಲ್ಲಿ ಉಪಯೋಗಿಸ್ಬೋದು. ಇದೇ ವೇರಿಯೇಬಲ್ನಲ್ಲಿ ಗ್ಲೋಬಲ್ ವೇರಿಯೇಬಲ್ ಅಂತ ಬರುತ್ತೆ, ಅದು ಮುಂದೆ ಗೊತ್ತಾಗುತ್ತೆ. ಇದು ಅತ್ಯಂತ ಸುಲಭವಾಗಿ ನಾವು PHPಯಲ್ಲಿ ಮಾಡುವಂಥ ಕೆಲಸ. ಹಾಗಾಗಿ PHP ತುಂಬ ಇಂಪಾರ್ಟೆಂಟ್ ಅಂತ ವೆಬ್ ಡಿಸೈನಿಂಗ್ ಇದರಲ್ಲಿ ಪ್ರಚಾರಕ್ಕೆ ಬಂದಿದೆ. ಮುಂದಿನ ಭಾಗದಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ. ನಿಮಗೆ ಏನಾದರೂ ಅನುಮಾನ ಗೊಂದಲಗಳಿದ್ದರೆ ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ, ಅದಕ್ಕೆ ನಾವು ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ.